ಕೆರೆಬೇಟೆ ಅನ್ನೋ ಚಿತ್ರ ಇವತ್ತು ನೋಡಿದೆ. ಒಬ್ಬ ಆ್ಯಕ್ಟರು ಅಂದರೆ ಒಬ್ಬ ಹೀರೋ ಆಗೋದಕ್ಕೆ ತುಂಬಾನೇ ಟ್ರೈನ್ ಮಾಡಿ ಚಾನ್ಸ್ಗಳು ಹುಡುಕ್ಬೇಕಾದ್ರೆ ಒಂದು ಆಡಿಷನ್ಗೆ ಹೋಗಿ ಚಾನ್ಸ್ ಕೊಟ್ಟಿದ್ದು ನಮ್ಮ ಎ.ಪಿ. ಅರ್ಜುನ್ ಅವರು. ನಮ್ಗೆ ಅದ್ದೂರಿಯಲ್ಲಿ ಹಂಗೆ ಚಾನ್ಸ್ ಸಿಕ್ಕಿದ್ದು. ಈ ಮಾತು ನಾನು ಏನಕ್ಕೆ ನೆನ್ಸ್ಕೊಂತಂದೀನಿ ಅಂದರೆ, ನನ್ನ ಜೊತೆಗೇನೆ ಟ್ರೈನ್ ಆಗಿದ್ದು ಗೌರಿಶಂಕರ್, ನಮ್ಮ ಜೊತೆನೆ ಜಿಮ್ನಾಸ್ಟಿಕ್ಸ್ ಎಲ್ಲ. ಸೊ ಯಾವ ಪ್ರೊಡ್ಯೂಸರು ಇಲ್ಲ ಅಂತ ಹೇಳಿ ಮನೆ ದುಡ್ಡು ಹಾಕೊಂಡು, ಅಂದರೆ ಅವರೇ ಪ್ರೊಡ್ಯೂಸ್ ಮಾಡಿರುವಂಥ ಸಿನಿಮಾ ಇದು ಒಂದಾದರೆ, ಎರಡನೇದು ತುಂಬಾನೇ ಚೆನ್ನಾಗಿದೆ ಮೂವಿ, ಸರ್ಪ್ರೈಸಿಂಗ್. ಯಾಕೆ ನಮ್ಮ ಆಡಿಯನ್ಸು ಥಿಯೇಟ್ರಿಗೆ ಬರಲಿಲ್ಲ ಇಷ್ಟು ದಿವಸ ಅನ್ನೋದು ತುಂಬಾನೇ ಸರ್ಪ್ರೈಸಿಂಗ್. I am sure ಈ ಮೂವಿ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಗೌರಿಶಂಕರ್ ಅವ್ರ ಆ್ಯಕ್ಟಿಂಗ್ ಇರ್ಬೋದು, ಆ್ಯಂಡ್ ರಾಜ್ಗುರು ಅವರ ಡೈರೆಕ್ಷನ್ ಇರ್ಬೋದು, ಆ್ಯಂಡ್ ಬಿಂದು ಮೇಡಮ್ ಅವರ ಆ್ಯಕ್ಟಿಂಗ್ ಇರ್ಬೋದು. It is a package ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು. ಯಾಕೆಂದರೆ ಸಿನಿಮಾ ತುಂಬಾ ಚೆನ್ನಾಗಿದೆ. ಮಾಡಿದ್ರೆ ಎಷ್ಟೊಂದು ಜನಕ್ಕೆ ನೀವು ಎಂಕರೇಜ್ ಮಾಡ್ದಿರಂಗೆ ಆಗೋಗುತ್ತೆ. Let us be an example. ಚೆನ್ನಾಗಿರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತೂ ನಂಬಿದ್ದೀವಿ. ಇನ್ನೂ ಒಂದ್ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ, ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಯಾಕೆಂದರೆ ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಜಯ ಆಂಜನೇಯ. Thank you. Kerebete ಅನ್ನೋ ಚಿತ್ರ ಇವತ್ತು ನೋಡಿದೆ. ಒಬ್ಬ ಆ್ಯಕ್ಟರು ಅಂದರೆ ಒಬ್ಬ ಹೀರೋ ಆಗೋದಕ್ಕೆ ತುಂಬಾನೇ ಟ್ರೈನ್ ಮಾಡಿ ಚಾನ್ಸ್ಗಳು ಹುಡುಕ್ಬೇಕಾದ್ರೆ ಒಂದು ಆಡಿಷನ್ಗೆ ಹೋಗಿ ಚಾನ್ಸ್ ಕೊಟ್ಟಿದ್ದು ನಮ್ಮ ಎ.ಪಿ. ಅರ್ಜುನ್ ಅವರು. ನಮ್ಗೆ ಅದ್ದೂರಿಯಲ್ಲಿ ಹಂಗೆ ಚಾನ್ಸ್ ಸಿಕ್ಕಿದ್ದು. ಈ ಮಾತು ನಾನು ಏನಕ್ಕೆ ನೆನ್ಸ್ಕೊಂತಂದೀನಿ ಅಂದರೆ, ನನ್ನ ಜೊತೆಗೇನೆ ಟ್ರೈನ್ ಆಗಿದ್ದು ಗೌರಿಶಂಕರ್, ನಮ್ಮ ಜೊತೆನೆ ಜಿಮ್ನಾಸ್ಟಿಕ್ಸ್ ಎಲ್ಲ. ಸೊ ಯಾವ ಪ್ರೊಡ್ಯೂಸರು ಇಲ್ಲ ಅಂತ ಹೇಳಿ ಮನೆ ದುಡ್ಡು ಹಾಕೊಂಡು, ಅಂದರೆ ಅವರೇ ಪ್ರೊಡ್ಯೂಸ್ ಮಾಡಿರುವಂಥ ಸಿನಿಮಾ ಇದು ಒಂದಾದರೆ, ಎರಡನೇದು ತುಂಬಾನೇ ಚೆನ್ನಾಗಿದೆ ಮೂವಿ, ಸರ್ಪ್ರೈಸಿಂಗ್. ಯಾಕೆ ನಮ್ಮ ಆಡಿಯನ್ಸು ಥಿಯೇಟ್ರಿಗೆ ಬರಲಿಲ್ಲ ಇಷ್ಟು ದಿವಸ ಅನ್ನೋದು ತುಂಬಾನೇ ಸರ್ಪ್ರೈಸಿಂಗ್. I am sure ಈ ಮೂವಿ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಗೌರಿಶಂಕರ್ ಅವ್ರ ಆ್ಯಕ್ಟಿಂಗ್ ಇರ್ಬೋದು, ಆ್ಯಂಡ್ ರಾಜ್ಗುರು ಅವರ ಡೈರೆಕ್ಷನ್ ಇರ್ಬೋದು, ಆ್ಯಂಡ್ ಬಿಂದು ಮೇಡಮ್ ಅವರ ಆ್ಯಕ್ಟಿಂಗ್ ಇರ್ಬೋದು. It is a package ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು. ಯಾಕೆಂದರೆ ಸಿನಿಮಾ ತುಂಬಾ ಚೆನ್ನಾಗಿದೆ.
ಮಾಡಿದ್ರೆ ಎಷ್ಟೊಂದು ಜನಕ್ಕೆ ನೀವು ಎಂಕರೇಜ್ ಮಾಡ್ದಿರಂಗೆ ಆಗೋಗುತ್ತೆ. Let us be an example. ಚೆನ್ನಾಗಿರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತೂ ನಂಬಿದ್ದೀವಿ. ಇನ್ನೂ ಒಂದ್ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ. ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ, ಯಾಕೆಂದರೆ ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಜಯ ಆಂಜನೇಯ. Thank you. Kerebete ಅನ್ನೋ ಚಿತ್ರ ಇವತ್ತು ನೋಡಿದೆ. ಒಬ್ಬ ಆ್ಯಕ್ಟರು ಅಂದರೆ ಒಬ್ಬ ಹೀರೋ ಆಗೋದಕ್ಕೆ ತುಂಬಾನೇ ಟ್ರೈನ್ ಮಾಡಿ ಚಾನ್ಸ್ಗಳು ಹುಡುಕ್ಬೇಕಾದ್ರೆ ಒಂದು ಆಡಿಷನ್ಗೆ ಹೋಗಿ ಚಾನ್ಸ್ ಕೊಟ್ಟಿದ್ದು ನಮ್ಮ ಎ.ಪಿ. ಅರ್ಜುನ್ ಅವರು. ನಮ್ಗೆ ಅದ್ದೂರಿಯಲ್ಲಿ ಹಂಗೆ ಚಾನ್ಸ್ ಸಿಕ್ಕಿದ್ದು. ಈ ಮಾತು ನಾನು ಏನಕ್ಕೆ ನೆನ್ಸ್ಕೊಂತಂದೀನಿ ಅಂದರೆ, ನನ್ನ ಜೊತೆಗೇನೆ ಟ್ರೈನ್ ಆಗಿದ್ದು ಗೌರಿಶಂಕರ್, ನಮ್ಮ ಜೊತೆನೆ ಜಿಮ್ನಾಸ್ಟಿಕ್ಸ್ ಎಲ್ಲ. ಸೊ ಯಾವ ಪ್ರೊಡ್ಯೂಸರು ಇಲ್ಲ ಅಂತ ಹೇಳಿ ಮನೆ ದುಡ್ಡು ಹಾಕೊಂಡು, ಅಂದರೆ ಅವರೇ ಪ್ರೊಡ್ಯೂಸ್ ಮಾಡಿರುವಂಥ ಸಿನಿಮಾ ಇದು ಒಂದಾದರೆ, ಎರಡನೇದು ತುಂಬಾನೇ ಚೆನ್ನಾಗಿದೆ ಮೂವಿ. ಸರ್ಪ್ರೈಸಿಂಗ್. ಯಾಕೆ ನಮ್ಮ ಆಡಿಯನ್ಸು ಥಿಯೇಟ್ರಿಗೆ ಬರಲಿಲ್ಲ ಇಷ್ಟು ದಿವಸ ಅನ್ನೋದು ತುಂಬಾನೇ ಸರ್ಪ್ರೈಸಿಂಗ್. I am sure ಈ ಮೂವಿ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಗೌರಿಶಂಕರ್ ಅವ್ರ ಆ್ಯಕ್ಟಿಂಗ್ ಇರ್ಬೋದು, ಆ್ಯಂಡ್ ರಾಜ್ಗುರು ಅವರ ಡೈರೆಕ್ಷನ್ ಇರ್ಬೋದು, ಆ್ಯಂಡ್ ಬಿಂದು ಮೇಡಮ್ ಅವರ ಆ್ಯಕ್ಟಿಂಗ್ ಇರ್ಬೋದು. It is a package ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು. ಯಾಕೆಂದರೆ ಸಿನಿಮಾ ತುಂಬಾ ಚೆನ್ನಾಗಿದೆ. ಮಾಡಿದ್ರೆ ಎಷ್ಟೊಂದು ಜನಕ್ಕೆ ನೀವು ಎಂಕರೇಜ್ ಮಾಡ್ದಿರಂಗೆ ಆಗೋಗುತ್ತೆ. Let us be an example. ಚೆನ್ನಾಗಿರೋ ಸಿನಿಮಾನ ಗೆಲ್ಲಿಸ್ತೀವಿ ಅಂತ ನಾವು ಯಾವತ್ತೂ ನಂಬಿದ್ದೀವಿ. ಇನ್ನೂ ಒಂದ್ಸರಿ ಆ ಎಕ್ಸಾಂಪಲ್ನ ಸೆಟ್ ಮಾಡೋಣ. ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ, ಯಾಕೆಂದರೆ ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಜಯ ಆಂಜನೇಯ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.